Hello friends, welcome back to my channel. Ration card ಇರೋಂಥವರಿಗೆ, ಅದು ಎ ಪಿ ಎಲ್ ಆಗಿರಬಹುದು, ಬಿ ಪಿ ಎಲ್ ಆಗಿರಬಹುದು, ಅಂತ್ಯೋದಯ ಕಾರ್ಡ್ ಆಗಿರಬಹುದು, ಎಲ್ರಿಗೂ ಕೂಡ ಒಂದು ಬಿಗ್ ಅಪ್ಡೇಟ್. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಈ ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕು. ಇನ್ ಕೇಸ್ ನೀವು ಮಾಡಿಲ್ಲ ಅಂದರೆ ಜನವರಿ ತಿಂಗಳಿಂದ ನಿಮಗೆ ರೇಷನ್ ಕೂಡ ಸಿಗೋದಿಲ್ಲ. ಸೊ ಇದ್ರ ಬಗ್ಗೆ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರೇ ತಿಳಿಸಿದ್ದಾರೆ. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ, ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮಗೆ ಗೊತ್ತೇ ಇದೆ, ration card ತಿದ್ದುಪಡಿಗೆ ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ನಿಮಗೆ ಹೆಸರು ಸೇರಿಸೋದಕ್ಕೆ, ಡಿಲೀಟ್ ಮಾಡಿಸೋದಕ್ಕೆ ಅವಕಾಶ ಇದೆ. ಪ್ರೆಸೆಂಟ್ ಯಾರಾದರೂ ಮಾಡಿಸೋರಿದ್ರೆ ಮಾಡಿಸ್ಕೋಬಹುದು, ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳಬಹುದು. ಈಗ ಟಾಪಿಕ್ ಬಂದ್ಬಿಡ್ತೀನಿ. ಇವತ್ತಿಂದು ration card ಇರೋಂಥವ್ರಿಗೆ ರಾಜ್ಯ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ration card ಇರುವಂಥವ್ರು, ಅದು A P L, B P L, Antyodaya ಯಾವುದೇ ಕಾರ್ಡ್ ಇದ್ರೂ ಕೂಡ, ನೀವು ಯಾವುದೇ ಡಿಸ್ಟಿಕಲ್ಲಿದ್ರು ಅಥವಾ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೀವಿ, ಯಾವುದೇ ರೀಸನ್ಸ್ಗಳು ಹೇಳಿದ್ರು ಕೂಡ ನಿಮಗೆ ಕೊನೆಯದಾಗಿ ಒಂದು ಅವಕಾಶನ ಕಲ್ಪಿಸಿದ್ದಾರೆ. ಏನಂದ್ರೆ ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಇ ಕೆ ವೈ ಸಿ ಯಾರ್ಯಾರ್ದಾಗಿರೋದಿಲ್ವೋ ಅಂಥವರಿಗೆ ಜನವರಿ ತಿಂಗಳಿಂದ ರೇಷನ್ ಕೊಡೋದಿಲ್ಲ ಅಂತ ರಾಜ್ಯ ಸರ್ಕಾರ ಕಡ್ಡಾಯವಾಗಿ ಒಂದು ಆದೇಶನ ಹೊರಡಿಸಿದೆ. ಸೊ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಪ್ರತಿಯೊಬ್ಬರು ಕೂಡ ration card E K Y ಸಿನ ಮಾಡಿಸ್ಕೋಬೇಕು. ಹೇಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಅಂದ್ರೆ, ನೀವು ರೇಷನ್ ತಗೋತಿರಲ್ಲ, ಅಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ತಗೊಂಡು ಹೋಗಿ ತಂಬ್ ಇಂಪ್ರೆಷನ್ ತಗೋತಾರೆ, ಅಲ್ಲಿ ನೀವು ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಈಗ ಆಲ್ರೆಡಿ ಇ ಕೆ ವೈ ಸಿನ ಮಾಡಿಸ್ಕೊಂಡಿದ್ದೀರಾ ಅಂದ್ರೆ ಮತ್ತೆ ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಬಟ್ ಇಷ್ಟು ಸಲ ಅವಕಾಶ ಕೊಟ್ಟರು ಕೂಡ ಸುಮಾರು ಲಕ್ಷ ಜನದಷ್ಟು ಇನ್ನೂ ಇ ಕೆ ವೈ ಸಿ ಆಗಿಲ್ವಂತೆ. ಸೊ ಅದಕ್ಕೋಸ್ಕರ ಅವರಿಗೆ ಮತ್ತೊಮ್ಮೆ ಅವಕಾಶನ ಕಲ್ಪಿಸಿದ್ದಾರೆ. ಅಂದ್ರೆ ಅವರು ಬೇರೆ ಊರಲ್ಲಿ ಇರ್ತಾರೆ ಅಥವಾ ಬೇರೆ ರಾಜ್ಯದಲ್ಲಿ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ, ಕೆಲವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಕೂಡ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಅಂಥವರಿಗೆ ಮತ್ತೊಮ್ಮೆ ಅವಕಾಶನ ಕಲ್ಪಿಸಿದ್ದಾರೆ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ತಗೊಂಡು ಹೋಗಿ ನಿಮ್ಮ ಹತ್ತಿರದ ರೇಷನ್ ಅಂಗಡಿಗಳಲ್ಲಿ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಅದಾದಮೇಲೆ ನಿಮಗೆ ರೇಷನ್ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇನ್ ಕೇಸ್ ನೀವು ಮಾಡಿಸ್ಕೊಂಡಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ರೇಷನ್ನು ಬರೋದಿಲ್ಲ. ಇದು ಒಂದು ಅಪ್ಡೇಟು. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರು ration card ಇರೋವಂಥವ್ರು ರೇಷನ್ ತಗೊಳಕ್ಕೆ ಹೋದಾಗ ನಿಮ್ಗೆ ಹೇಳಿರ್ತಾರೆ, ನಿಮ್ಮದು ಸ್ಯಾಲ್ರಿ ಸರ್ಟಿಫಿಕೇಟ್ ತಂದು ಕೊಡಬೇಕು, ಇಲ್ಲಾಂದರೆ ಮುಂದಿನ ತಿಂಗಳಿಂದ ಜನವರಿ ತಿಂಗಳಿಂದ ನಿಮಗೆ ರೇಷನ್ ಕೊಡೋದಿಲ್ಲ ಅಂತ. ಮತ್ತು ಹಲವಾರು ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿಗಳು ಹರಿದಾಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ತಮ್ಮ ಸ್ಯಾಲ್ರಿ ಸರ್ಟಿಫಿಕೇಟ್ನ ಕೊಡಬೇಕು, ಸ್ಯಾಲ್ರಿ ಸರ್ಟಿಫಿಕೇಟ್ನ ಕೊಟ್ಟಿಲ್ಲ ಅಂದರೆ ನಿಮಗೆ ರೇಷನ್ ಸಿಗೋದಿಲ್ಲ. ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡಿರ್ತೀರ. ಇತ್ತೀಚೆಗೆ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಸರ್ಕಾರ ration card ಪರಿಷ್ಕರಣೆಗಳನ್ನ ಮಾಡ್ತು. ಅಂದರೆ ಯಾರ್ಯಾರು ಎಲಿಜಿಬಲ್ ಇಲ್ವೋ ಬಿ ಪಿ ಎಲ್ ಕಾರ್ಡ್ ಹೊಂದೋದಕ್ಕೆ ಅಂಥವ್ರನ್ನ ಎ ಪಿ ಎಲ್ ಆಗಿ ಪರಿವರ್ತನೆ ಮಾಡ್ತು. ಕೆಲವ್ರದ್ದು ಡಿಲೀಟ್ ಕೂಡ ಮಾಡ್ತು. ಅವ್ರು ಎಲಿಜಿಬಲ್ ಇರೋದಿಲ್ಲ, ಡೆತ್ ಆಗಿದ್ರು ಕೂಡ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಒ ಟಿ ಪಿ ಮುಖಾಂತರ ರೇಷನ್ ತಗೋತಾ ಇರ್ತಾರೆ ಅಥವಾ ಬೇರೆ ಬೇರೆ ಸರ್ಕಾರದ ಬೆನಿಫಿಟ್ಗಳನ್ನ ಪಡ್ಕೊತಾ ಇದ್ದಾರೆ. ಆ ಗೌರ್ಮೆಂಟ್ ಎಂಪ್ಲಾಯಿಗಳಾಗಿದ್ರೂ ಕೂಡ ಸುಳ್ಳು ದಾಖಲೆಗಳನ್ನ ನೀಡಿ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ. ಅದು B P L card. B P L card ಇತ್ತು ಅಂದರೆ ಸಿಕ್ಕಾಪಟ್ಟೆ ಯೂಸಸ್ ಇದೆ. ಹಾಸ್ಪಿಟಲ್ಗೆ ಹೋದರೆ ಅದರಲ್ಲಿ ನಿಮಗೆ ಶೇಕಡ ಐವತ್ತರಷ್ಟು ರಿಯಾಯಿತಿ ಇರುತ್ತೆ. ಗೌರ್ಮೆಂಟ್ ಸ್ಕೀಮ್ಗಳಿಗೆ ಇತ್ತೀಚೆಗೆ ನಿಮಗೆ ಗೊತ್ತಿರೋ ರೀತಿ Gruhalakshmi, Annabhagya ಯೋಜನೆಗಳಿಗೆ ಬಿ ಪಿ ಎಲ್ ಕಾರ್ಡು ಮುಖ್ಯವಾಗಿ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ ಕೊಟ್ಬಿಟ್ಟು ಕಾರ್ಡ್ಗಳನ್ನ ಮಾಡಿಸ್ಕೊಬಿಟ್ಟಿದ್ರು.
ಈಗ ಪರಿಷ್ಕರಣೆ ವೇಳೆ ಹದಿಮೂರು ಲಕ್ಷಕ್ಕಿಂತ ಹೆಚ್ಚಿನ ಕಾರ್ಡ್ಗಳನ್ನ ರದ್ದು ಮಾಡಿದ್ರು. ಅಷ್ಟು ಲಕ್ಷ ಜನದ್ದು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಕ್ಕೆ ಇಮಿಡಿಯೇಟ್ ಆಗಿ ವಿರೋಧ ವ್ಯಕ್ತವಾಯಿತು. ಅಂದರೆ ಎಲ್ಲ ನ್ಯೂಸ್ ಚಾನೆಲ್ಸ್ಗಳಲ್ಲಿ ಜನರು ಸಾಮಾನ್ಯರು ವಿರೋಧ ವ್ಯಕ್ತಪಡಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಗಾರ್ಮೆಂಟ್ಸ್ಗೆ ಹೋಗೋರು, ಕೂಲಿ ಮಾಡ್ಕೊಂಡು ತಿನ್ನೋರು, ಆಟೋ ಡ್ರೈವರ್ಸ್ಗಳದ್ದೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀರಾ, ಇದು ನ್ಯಾಯ ಅಲ್ಲ ಅಂತ ಹೇಳಿದ ತಕ್ಷಣ ಪರಿಷ್ಕರಣೆನ ಅವರು ಕ್ಯಾನ್ಸಲ್ ಮಾಡಿದ್ರು. ಯಥಾಸ್ಥಿತಿ ಹೇಗಿತ್ತೋ ಅದೇ ರೀತಿ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಸರ್ಕಾರಿ ನೌಕರರು ಯಾರಿರ್ತಾರೆ, ಗೌರ್ಮೆಂಟ್ ಎಂಪ್ಲಾಯಿಗಳನ್ನ ಕಂಡುಹಿಡಿಬೇಕಲ್ವಾ, ಜೊತೆಗೆ G S T I T tax pay ಮಾಡ್ತಿರೋರನ್ನ ಕಂಡುಹಿಡಿಬೇಕಲ್ವಾ. So ಅದಕ್ಕೋಸ್ಕರ ಅವ್ರು ಏನು ಹೇಳಿದ್ರು, ಎಲ್ಲರೂ ಕೂಡ ನೀವು ಸ್ಯಾಲ್ರಿ ಸರ್ಟಿಫಿಕೇಟ್ ಕಂಪಲ್ಸರಿ ಕೊಡಲೇಬೇಕು, ಇಲ್ಲಾಂದ್ರೆ ನಿಮಗೆ ರೇಷನ್ ಕೊಡಲ್ಲ ಅನ್ನೋ ಮತ್ತೊಂದು ಸುದ್ದಿನ ಹರಡಿಸಿದ್ರು. ಸೊ ಇದ್ರ ಬಗ್ಗೆ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಅಧಿಕೃತವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತ ವಿಡಿಯೋ ಬೇಕು ಅಂದರೆ ನಾನು jana samaya ಗ್ರೂಪಲ್ಲಿ ಹಾಕಿರ್ತೀನಿ. ಟೆಲಿಗ್ರಾಮ್ ಗ್ರೂಪ್ಗೆ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಅಲ್ಲಿ ಜಾಯ್ನ್ ಆಗಿ ಅದರಲ್ಲಿ ಅವ್ರು ಏನು ಹೇಳಿದ್ದಾರೆ ಆ ವಿಡಿಯೋನು ಕೂಡ ಹಾಕ್ತೀನಿ. ಇದ್ರ ಪ್ರಕಾರ ಯಾರು ಕೂಡ ration card ಇರೋವಂಥವ್ರು ನಿಮ್ಮ ಸ್ಯಾಲ್ರಿ ಸರ್ಟಿಫಿಕೇಟ್ನ ಕೊಡುವಂಥ ಅವಶ್ಯಕತೆ ಇಲ್ಲ. ಪರಿಷ್ಕರಣೆ ಮಾಡಿದ್ದೀವಿ ಅಲ್ವಾ, ಸುಮಾರು ಒಂದು ಒಂಬತ್ತು ಸಾವಿರ ರೇಷನ್ ಕಾರ್ಡ್ಗಳದ್ದಷ್ಟೇ ಅದೇನೋ ಪ್ರೋಸೆಸ್ ಆಗಿದೆ. ಆದರೆ ನೀವು ಏನು ಹೇಳ್ತಿದ್ದಾರೆ ಈಗ ಸ್ಯಾಲ್ರಿ ಸರ್ಟಿಫಿಕೇಟ್, ಆದಾಯ ಪ್ರಮಾಣ ಪತ್ರ ಅದನ್ನು ಕೊಡುವಂಥ ಅವಶ್ಯಕತೆ ಏನೂ ಇಲ್ಲ. ಇಷ್ಟು ದಿನ ನೀವು ಯಾವ ರೀತಿ ರೇಷನ್ ತಗೋತಾ ಇದ್ರೋ ಈಗಲೂ ಇವತ್ತೇ ಹೋಗಿ ಕೇಳಿದ್ರು ಕೂಡ ನಿಮಗೆ ರೇಷನ್ನ ಕೊಡ್ತಾರೆ. ಅದಕ್ಕೆ ಯಾವುದೇ ರೀತಿಯ ಗೊಂದಲಗಳು ಬೇಡ, ತೊಂದರೆ ಇಲ್ಲ ಅಂತ ತಿಳಿಸಿದ್ದಾರೆ. ಸೊ ration card ಇರೋವಂಥವರಿಗೆ ಎರಡು ಮುಖ್ಯ ಅಪ್ಡೇಟು. ಒಂದು, ನೀವು ಇ ಕೆ ವೈ ಸಿನ ಇಲ್ಲಿವರೆಗೂ ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಎರಡನೇದು ಬಂದ್ಬಿಟ್ಟು ನಿಮ್ಮದು ಇ ಕೆ ವೈ ಸಿ ಆಗಿದೆ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಕೇಳ್ತಾ ಇದ್ದಾರಲ್ಲ ನಿಮ್ಮದು ಸ್ಯಾಲ್ರಿ ಸರ್ಟಿಫಿಕೇಟ್, ಅದನ್ನು ಕೊಡೋ ಅವಶ್ಯಕತೆ ಏನೂ ಇಲ್ಲ ಅಂತ ತಿಳಿಸಿದ್ದಾರೆ. ಇದಿಷ್ಟು ಅನ್ನಭಾಗ್ಯ ಯೋಜನೆಯ ration card ಇರುವಂಥ ಫಲಾನುಭವಿಗಳಿಗೆ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends.